ವೀಕ್ಷಕರೇ, ನಮ್ಮ ದೇಶದಲ್ಲಿ ಕೆಲವು ಹತ್ಯೆ ಪ್ರಕರಣಗಳು ಸಾಕ್ಷ್ಯಾಧಾರಗಳ ಕೊರತೆಯಿಂದ ಮುಚ್ಚಿಹೋಗಿವೆ. ಉದಾಹರಣೆಗೆ ಧರ್ಮಸ್ಥಳದ ಸೌಜನ್ಯ ವಿರುದ್ಧದ ಅತ್ಯಾಚಾರ ಮತ್ತು ಹತ್ಯೆ ಪ್ರಕರಣ. ರಾಜಕೀಯ ಪ್ರಭಾವ ಮತ್ತು ಹಣಬಲವನ್ನು ಬಳಸಿ ಯಾವುದೇ ಎವಿಡೆನ್ಸ್ ಸಿಗದಂತೆ ಮಾಡಿ ಅದನ್ನು ಮುಚ್ಚಿಹಾಕಲಾಗಿದೆ. ಇದೇ ರೀತಿ ಇನ್ನೊಂದು ಪ್ರಕರಣ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ದೇಶಾದ್ಯಂತ ಸದ್ದು ಮಾಡಿತ್ತು. ಆ ಪ್ರಕರಣ ಕೂಡ ಸಾಕ್ಷ್ಯಾಧಾರಗಳ ಕೊರತೆಯಿಂದ ನಿಜವಾದ ಅಪರಾಧಿ ಯಾರೆಂಬುದು ಗೊತ್ತಾಗದೆ ಅದು ಮುಚ್ಚಿಹೋಯಿತು. ಹಾಗಾದರೆ ಆ ಪ್ರಕರಣ ಯಾವುದು ಎನ್ನುವುದು ನಿಮ್ಮ ಮುಂದಿಡುತ್ತೇನೆ. ಸೈಯದ್ ಮೋದಿ ಅಂತಾರಾಷ್ಟ್ರೀಯ ಟೂರ್ನಮೆಂಟ್ ಪ್ರತಿ ವರ್ಷ ಲಕ್ನೋದಲ್ಲಿ ನಡೆಸಲಾಗುತ್ತೆ. ಹಾಗಾದರೆ ಈ ಸೈಯದ್ ಮೋದಿ ಯಾರು? ಅವರ ಹೆಸರಿನಲ್ಲಿ ಟೂರ್ನಮೆಂಟ್ ಏಕೆ ನಡೆಸಲಾಗುತ್ತಿದೆ ಎಂಬ ಪ್ರಶ್ನೆಗಳು ಉದ್ಭವಿಸಬಹುದು. ಬಹುಶಃ ಅನೇಕ ಜನರಿಗೆ ಗೊತ್ತಿಲ್ಲದೇ ಇರಬಹುದು. ಈ ಸೈಯದ್ ಮೋದಿ ತಮ್ಮ ಇಪ್ಪತ್ತೇಳರ ವಯಸ್ಸಿನಲ್ಲೇ ಹಂತಕರ ಗುಂಡಿಗೆ ಬಲಿಯಾಗಿ ಪ್ರಾಣ ಕಳೆದುಕೊಂಡ ನತದೃಷ್ಟ ಅಂತಾರಾಷ್ಟ್ರೀಯ ಖ್ಯಾತಿಯ ಬ್ಯಾಡ್ಮಿಂಟನ್ ಪ್ಲೇಯರ್. ಈ ಸೈಯದ್ ಮೋದಿಯ ಸ್ಮರಣಾರ್ಥ ಈ ಈ ಟೂರ್ನಮೆಂಟ್ ನಡೆಸಲಾಗ್ತಿದೆ. ಸೈಯದ್ ಮೋದಿ ಎಂಟು ಬಾರಿ national badminton champion, Commonwealth Games champion ಮತ್ತು ಹತ್ತೊಂಬತ್ತು ಎಂಬತ್ತೆರಡರ ಏಷ್ಯನ್ ಗೇಮ್ಸ್ನಲ್ಲಿ ಕಂಚಿನ ಪದಕ ಗೆದ್ದಿದ್ದರು. ಆದರೆ ಅಂತಹ ಖ್ಯಾತ ಬ್ಯಾಡ್ಮಿಂಟನ್ ಆಟಗಾರನ ಜೀವನ ದುರಂತ ಅಂತ್ಯ ಕಂಡಿದ್ದು ವಿಷಾದಕರ ಸಂಗತಿ. ಹತ್ತೊಂಬತ್ತು ಎಂಬತ್ತೆಂಟು ಜುಲೈ ಇಪ್ಪತ್ತೆಂಟರಂದು ಸೈಯದ್ ಮೋದಿ ಎಂದಿನಂತೆ ಕೆ ಡಿ ಸಿಂಗ್ ಬಾಬು ಸ್ಟೇಡಿಯಂನಲ್ಲಿ ತಮ್ಮ ಬ್ಯಾಡ್ಮಿಂಟನ್ ಅಭ್ಯಾಸ ಮುಗಿಸ್ಕೊಂಡು ಹೊರಬರುತ್ತಿದ್ದಾಗ ಹಂತಕರ ಗುಂಡಿಗೆ ಬಲಿಯಾಗ್ತಾರೆ. ಅವರತ್ತ ತೂರಿ ಬಂದ ಮೂರು ಗುಂಡುಗಳಿಂದ ಅವರ ಪ್ರಾಣ ಪಕ್ಷಿ ಹಾರಿ ಹೋಗುತ್ತದೆ. ಈ ಪ್ರಕರಣದಲ್ಲಿ ಸಿ ಬಿ I ಏಳು ಮಂದಿ ವಿರುದ್ಧ ಚಾರ್ಜ್ ಶೀಟ್ ಸಲ್ಲಿಸುತ್ತೆ. ಅವರ ಪೈಕಿ ಅಮಿತಾ, ಸಂಜಯ್ ಸಿಂಗ್ ಎಂಬುವರನ್ನು ಸಾಕ್ಷ್ಯಾಧಾರಗಳ ಕೊರತೆಯಿಂದ ಆರೋಪ ಮುಕ್ತಗೊಳಿಸಲಾಗುತ್ತೆ. ಅಖಿಲೇಶ್ ಸಿಂಗ್, ಅಮರ್ ಬಹದ್ದೂರ್ ಸಿಂಗ್, ಬಲೈ ಸಿಂಗ್, ಜಿತೇಂದ್ರ ಸಿಂಗ್ ಮತ್ತು ಭಗವತ್ ಸಿಂಗ್ ಅಲಿಯಾಸ್ ಪಪ್ಪು ಎಂಬುವರ ಮೇಲೆ ಕೂಡ ಚಾರ್ಜ್ ಶೀಟ್ ಸಲ್ಲಿಸಲಾಗಿರುತ್ತೆ. ಅಖಿಲೇಶ್ ಸಿಂಗ್ನನ್ನು ಹತ್ಯೆ ಪ್ರಕರಣದಿಂದ ದೋಷಮುಕ್ತಗೊಳಿಸಲಾಗುತ್ತೆ. ಆದರೆ ನಂತರ ಅಮರ್ ಬಹದ್ದೂರ್ ಸಿಂಗ್ ಹತ್ಯೆ ಆಗುತ್ತಾನೆ. ವಿಚಾರಣೆ ಸಂದರ್ಭದಲ್ಲೇ ಬಲಾಯ್ ಸಿಂಗ್ ಕೂಡ ನಿಗೂಢವಾಗಿ ಸಾವನ್ನಪ್ಪುತ್ತಾನೆ. ಜಿತೇಂದ್ರ ಸಿಂಗ್ನನ್ನು ಸಾಕ್ಷ್ಯಾಧಾರ ಕೊರತೆಯಿಂದ ಕೋರ್ಟ್ ಬಿಡುಗಡೆ ಮಾಡುತ್ತೆ. ಕೋರ್ಟ್ನಲ್ಲಿ ವಿಚಾರಣೆ ನಡೆಯುತ್ತಿರುವಾಗಲೇ ಅಮರ್ ಬಹದ್ದೂರ್ ಸಿಂಗ್ ಮತ್ತು ಬಲಾಯ್ ಸಿಂಗ್ ನಿಗೂಢವಾಗಿ ಸಾವನ್ನಪ್ಪಿದ್ದು ಅನೇಕ ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ. ಸಾಕ್ಷ್ಯಾಧಾರಗಳನ್ನು ಮುಚ್ಚಿಹಾಕಲು ಇವರಿಬ್ಬರ ಹತ್ಯೆ ನಡೆದಿರಬಹುದು ಎಂಬ ಸಂಶಯವೂ ಕಾಡಿದೆ. ನಿಜವಾಗಲೂ ಸೈಯದ್ ಮೋದಿ ಹತ್ಯೆಯ ಹಿಂದೆ ಮೋಟಿವ್ ಇದ್ದದ್ದು ಅಮಿತಾ ಮತ್ತು ಸಂಜಯ್ ಸಿಂಗ್ ಎಂಬುವರಿಗೆ. ಈ ಸ್ಟೋರಿಗೆ ನಿಜವಾದ ಟ್ವಿಸ್ಟ್ ಇಲ್ಲಿ ಸಿಗುತ್ತದೆ. ಅಮಿತಾ ಮತ್ತು ಸಂಜಯ್ ಸಿಂಗ್ ಯಾರು? ಈಗ ಫ್ಲ್ಯಾಶ್ ಬ್ಯಾಕ್ ದೃಶ್ಯಕ್ಕೆ ನಾವು ಹೋಗೋಣ. ಅಮಿತಾ ಹತ್ಯೆಯಾದ ಬ್ಯಾಡ್ಮಿಂಟನ್ ತಾರೆ ಸೈಯದ್ ಮೋದಿ ಪತ್ನಿಯಾಗಿರುತ್ತಾಳೆ.
ಬ್ಯಾಡ್ಮಿಂಟನ್ ಟೂರ್ನಿಯೊಂದರಲ್ಲಿ ಪರಸ್ಪರ ಭೇಟಿಯಾಗಿದ್ದ ಇವರಿಬ್ಬರಲ್ಲಿ ಅನುರಾಗ ಹುಟ್ಟುತ್ತದೆ. ಕೊನೆಗೆ ಇವರಿಬ್ಬರು ಪ್ರೀತಿಸಿ ವಿವಾಹವಾಗ್ತಾರೆ. ಅಮಿತಾ ಕೂಡ ಬ್ಯಾಡ್ಮಿಂಟನ್ ಆಟಗಾರ್ತಿಯಾಗಿದ್ದು ಇಬ್ಬರ ಪ್ಯಾಶ್ ಪ್ಯಾಷನ್ ಒಂದೇ ಆಗಿತ್ತು. ಆದರೆ ಇವರಿಬ್ಬರ ದಾಂಪತ್ಯ ಹೆಚ್ಚು ದಿನ ಉಳಿಯೋಲ್ಲ. ಅಮಿತಾಗೆ ಮುಂಬೈ ಆಸ್ಪತ್ರೆಯಲ್ಲಿ ಒಂದು ಹೆಣ್ಣು ಮಗು ಹುಟ್ಟುತ್ತೆ. ಅದು ತನ್ನ ಮಗುವಲ್ಲವೆಂದು ಸೈಯದ್ ಮೋದಿ ಹೇಳತೊಡಗಿದ್ದ. ಸೈಯದ್ ಮೋದಿಗೆ ಅಮಿತಾ ಸಂಜಯ್ ಸಿಂಗ್ ಎಂಬುವರ ಜೊತೆ ಅಫೇರ್ ಇಟ್ಟುಕೊಂಡಿದ್ದು ಗೊತ್ತಾಗಿತ್ತು. ಕೊನೆಗೆ ಅಮಿತಾ ಏನು ಮಾಡ್ತಾಳೆ, ಆ ಮಗುವನ್ನು ತನ್ನ ತಂದೆ ತಾಯಿಗಳ ಮನೆಯಲ್ಲಿ ಬಿಟ್ಟು ಲಕ್ನೋಗೆ ಹೋಗ್ತಾಳೆ ಅವಳು. ಇದರಿಂದ ಸೈಯದ್ ಮೋದಿಗೆ ಒಂಥರ ನಿರಾಶೆ ಮತ್ತು ಒಂಟಿತನ ಕಾಡ್ತೊಡಗುತ್ತೆ. ಒಂದಿನ ಕೆ ಡಿ ಸಿಂಗ್ ಬಾಬು ಸ್ಟೇಡಿಯಂನಲ್ಲಿ ಬ್ಯಾಡ್ಮಿಂಟನ್ ಅಭ್ಯಾಸ ಮುಗಿಸಿ ಆಚೆ ಬಂದ ಸೈಯದ್ ಮೋದಿಯತ್ತ ಮೂರು ಗುಂಡುಗಳು ತೂರಿ ಬರುತ್ತವೆ. ಆ ಮೂರು ಗುಂಡುಗಳು ದೇಹದೊಳಗೆ ಹೊಕ್ಕು ಸೈಯದ್ ಮೋದಿ ಅಲ್ಲೇ ಸಾವನ್ನಪ್ಪುತ್ತಾನೆ. ಕೇವಲ ಸಾಕ್ಷಿ ಹೇಳಿಕೆ ಮತ್ತು ಮನೆಯಲ್ಲಿ ಹತ್ಯೆ ಮಾಡಿದ ಆಯುಧ ಸಿಕ್ಕಿದ್ರಿಂದ ಭಗವತ್ ಸಿಂಗ್ ಎಂಬುವನನ್ನು ಕೋರ್ಟ್ ಜೀವಾವಧಿ ಶಿಕ್ಷೆ ಗುರಿ ಮಾಡುತ್ತದೆ. ಆದರೆ ನಿಜವಾಗಲೂ ಸೈಯದ್ ಮೋದಿ ಹತ್ಯೆ ಹಿಂದೆ ಮೋಟಿವ್ ಇದ್ದದ್ದು ಅಮಿತಾ ಮತ್ತು ಸಂಜಯ್ ಸಿಂಗ್ ಮಾತ್ರ ಅವರಿಗೆ ಮಾತ್ರ. ಆದರೆ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಕೋರ್ಟ್ ಇವರನ್ನು ದೋಷಮುಕ್ತಗೊಳಿಸುತ್ತದೆ. ಸೈಯದ್ ಮೋದಿ ಹತ್ಯೆ ಆದ ಬಳಿಕ ಅಮಿತಾಳನ್ನು ಸಂಜಯ್ ಸಿಂಗ್ ವಿವಾಹವಾಗ್ತಾನೆ. ಆ್ಯಕ್ಚುಲಿ ಸಂಜಯ್ ಸಿಂಗ್ಗೆ ಗರಿಮಾ ಎಂಬ ಪತ್ನಿ ಇರ್ತಾಳೆ. ಗರಿಮಾಳಿಗೆ ಮೂವರು ಮಕ್ಕಳಿರ್ತಾರೆ. ಸಂಜಯ್ ಸಿಂಗ್ನನ್ನು ಅಮೇಥಿಯ ರಾಜ ರಣಂಜಯ್ ಸಿಂಗ್ ದತ್ತು ತೆಗೆದುಕೊಂಡಿದ್ದರಿಂದ ಅರಮನೆ ಆಸ್ತಿ ಹಕ್ಕಿಗೆ ಅವನು ವಾರಸುದಾರನಾಗ್ತಾನೆ. ಈಗ ಅಮಿತಾ ಮತ್ತು ಗರಿಮಾ ನಡುವೆ ಒಂದು ರೀತಿ ಉತ್ತರಾಧಿಕಾರದ ಪೈಪೋಟಿ ಶುರುವಾಗುತ್ತೆ. ಹತ್ತೊಂಬತ್ತು ಎಂಬತ್ತೊಂಬತ್ತರಲ್ಲಿ ಸಂಜಯ್ ಸಿಂಗ್ ಗರಿಮಾಳನ್ನು ಅರಮನೆಯಿಂದ ಹೊರಹಾಕ್ತಾನೆ. ಆಗ ಗರಿಮಾ ತನ್ನ ಮಕ್ಕಳೊಂದಿಗೆ ಇನ್ನೊಂದು ಅರಮನೆಯಲ್ಲಿ ಸೇರ್ಕೊಳ್ತಾಳೆ. ಸ್ಥಳೀಯರು ಮಾತ್ರ ಗರಿಮಾ ಪರವಾಗಿರ್ತಾರೆ. ಗರಿಮಾ ನಿಜವಾದ ಉತ್ತರಾಧಿಕಾರಿ ಎಂದು ಅವರು ಸ್ಥಳೀಯರು ವಾದ ಮಂಡಿಸ್ತಾರೆ. ಅಮಿತಾ ಅಮೇಥಿ ವಿಧಾನಸಭೆ ಕ್ಷೇತ್ರದಲ್ಲಿ ಸ್ಪರ್ಧಿಸಿ ಎರಡು ಬಾರಿ ಜಯಗಳಿಸ್ತಾಳೆ ಅವಳು. ಬ್ಯಾಡ್ಮಿಂಟನ್ ಆಟಗಾರ್ತಿಯಾಗಿದ್ದ ಅಮಿತಾ ಸಂಜಯ್ ಸಿಂಗ್ ಪ್ರಭಾವದಿಂದ ರಾಜಕೀಯವಾಗಿ ಮತ್ತು ಆರ್ಥಿಕವಾಗಿ ಬೆಳೆದು ಒಂದು ಉನ್ನತ ಮಟ್ಟಕ್ಕೆ ಬರ್ತಾಳೆ. ಆದರೆ ಅಮಿತಾ ಮೊದಲಿಗೆ ವಿವಾಹವಾಗಿದ್ದ ಖ್ಯಾತ ಬ್ಯಾಡ್ಮಿಂಟನ್ ಆಟಗಾರ, ಸುಮಾರು ಏಳು ಬಾರಿ ರಾಷ್ಟ್ರೀಯ ಚಾಂಪಿಯನ್ ಮತ್ತು ಏಷ್ಯನ್ ಚಾಂಪಿಯನ್ಶಿಪ್ನಲ್ಲಿ ಕಂಚು ಪದಕ ಗೆದ್ದಿದ್ದ ಸೈಯದ್ ಮೋದಿ ಅವನ ಜೀವನ ದುರಂತದಲ್ಲಿ ಅಂತ್ಯವಾಗುತ್ತೆ. ಆದರೆ ಸೈಯದ್ ಮೋದಿ ಹತ್ಯೆಯನ್ನು ಮಾಡಿಸಿದವರು ಯಾರು, ಅದರ ಮೋಟಿವ್ ಏನು ಇತ್ತು ಎನ್ನುವುದು ಇವತ್ತಿಗೂ ನಿಗೂಢವಾಗಿಯೇ ಉಳಿಯುತ್ತೆ. ವೀಕ್ಷಕರೇ, ವಿಡಿಯೋ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಧನ್ಯವಾದಗಳು.